Hi hello friends, welcome back to my YouTube channel. ಇವತ್ತು ಗಿಣ್ಣದ ಹಾಲಿಂದ ಗಿಣ್ಣನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಹಳ್ಳಿ ಕಡೆ ಈ ಗಿಣ್ಣದ ಹಾಲು ಸುಲಭವಾಗಿ ಸಿಗುತ್ತೆ. ಬನ್ನಿ ಇವಾಗ ಈ ಗಿಣ್ಣದ ಹಾಲನ್ನು ಉಪಯೋಗಿಸ್ಕೊಂಡು ಈ ಥರ ಗಟ್ಟಿಯಾಗಿ ಗಿಣ್ಣನ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬಾನೇ ಟೇಸ್ಟಿಯಾಗಿರುತ್ತೆ, ಎಲ್ರಿಗೂ ಒಂಥರ ಫೇವ್ರೇಟ್ ಅಂತ ರೀತಿಯಾಗಿ ಕೊಟ್ಟಿರ್ತಾರೆ ಹಾಲನ್ನು.
ನೋಡಿ, ಈ ರೀತಿನೇ ಹೇಳ್ಬೋದು.
ಈ ಗಿಣ್ಣದ ಹಾಲಿಗೆ ಅವರೇ ಮೊದಲನೇ ದಿನ ಕರು ಹಾಕಿದಂಥ ದಿನದ ಹಾಲು ಹಾಗೆ ಸಪ್ರೇಟ್ ಒಂದು ವೈಟ್ ಹಾಲನ್ನು ಮಿಕ್ಸ್ ಮಾಡಿ ಅವರೇ ಕೊಟ್ಟಿದ್ರು. ಹಾಗಾಗಿ ನಿಮಗೆ ಸರಿಯಾಗಿ ತೋರ್ಸೋಕ್ಕಾಗಿಲ್ಲ. ಅಂದರೆ ಒಂದು ಲೀಟರ್ನಷ್ಟು ನಾರ್ಮಲ್ ಹಾಲು, ಅಂದರೆ ಪಾಕೆಟಲ್ಲಿ ನಾವು ತರ್ತೀವಲ್ವ ಅದೇ ರೀತಿಯಾಗಿ ಒಂದು ಲೀಟರ್ ಹಾಲಿಗೆ ಕರು ಹಾಕಿದ ಮೊದಲನೇ ದಿನದ ಹಾಲನ್ನು ಒಂದು ಟೀ ಕುಡಿಯೋ ಲೋಟದಲ್ಲಿ ಒಂದು ಲೋಟದಷ್ಟು ಮಿಕ್ಸ್ ಮಾಡ್ಕೋಬೇಕು. ಅವರೇ ಮಿಕ್ಸ್ ಮಾಡಿ ಕೊಟ್ಟಿದ್ರು ಇಲ್ಲಿ. ಹಾಗಾಗಿ ಒಂದು ಲೀಟರ್ ಹಾಲಿಗೆ ಅರ್ಧ ಕೆ ಜಿಯಷ್ಟು ಬೆಲ್ಲನ ಪುಡಿ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಸ್ವಲ್ಪ ಸ್ವೀಟ್ ಜಾಸ್ತಿ ತಿನ್ನೋದ್ರಿಂದ ಒಂದು ಲೀಟರ್ ಹಾಲಿಗೆ ಅರ್ಧ ಕೆ ಜಿಯಷ್ಟು ಬೆಲ್ಲನ ಸೇರಿಸಿದ್ದೀನಿ. ನೀವು ಕಡಿಮೆ ತಿನ್ನೋದಾದ್ರೆ ಒಂದು ಲೀಟರ್ಗೆ ಕಾಲು ಕೆ ಜಿಯಷ್ಟು ಬೆಲ್ಲನ ಸೇರಿಸ್ಕೋಬೋದು. ಇವಾಗ ಒಂದು ಕುಕ್ಕರ್ನ ಇಟ್ಟು ಕುಕ್ಕರ್ಗೆ ಇಲ್ಲಿ ಒಂದೆರಡು ಲೋಟದಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ರಿಂಗನ್ನು ಇಟ್ಕೊಂಡಿದ್ದೀನಿ. ಇವಾಗ ಈ ಹಾಲಿಗೆ ಬೆಲ್ಲ ಹಾಕಿ ಕರ್ಗಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ಚೆನ್ನಾಗಿ ಸೋಸ್ಕೋಬೇಕು. ಬೆಲ್ಲದಲ್ಲಿ ಏನಾದರೂ ಕಸ ಇದ್ದರೆ ಅದು ಹೋಗುತ್ತೆ. ಇನ್ನು ಮಾಡುವಂತಹ ಪಾತ್ರೆಗೆ ನಾನು ಹಾಲನ್ನು ಸೋಸ್ಕೊಂಡಿದ್ದೀನಿ. ಇವಾಗ ಇದನ್ನು ಕುಕ್ಕರ್ಗೆ ನೀರು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದರೊಳಗೆ ಈ ಪಾತ್ರೆನ ಇಟ್ಕೊಳ್ಳೋಣ. ಇವಾಗ ಕುಕ್ಕರ್ ಒಳಗಡೆ ಪಾತ್ರೆನ ಇಟ್ಕೊಂಡಿದ್ದಾದಮೇಲೆ ಒಂದೆರಡು ಏಲಕ್ಕಿ ಕಾಳನ್ನು ಈ ಥರ ಕುಟ್ಟಿ ಪುಡಿ ಮಾಡಿ ಮೇಲ್ಗಡೆ ಹಾಕೋಬೇಕು. ಒಂದು ಪ್ಲೇಟ್ನ ಮುಚ್ಚಿ ಕುಕ್ಕರ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಹೊಡೆಸ್ಕೋಬೇಕು. ಕುಕ್ಕರಲ್ಲಿ ಒಂದು ವಿಷಲ್ನ ಹೊಡೆಸಿದ್ರೆ ಗಿಣ್ಣು ಸಖತ್ತಾಗಿ ರೆಡಿಯಾಗಿರುತ್ತೆ. ಇವಾಗ ನಮಗೆ ಟೈಮಿಂಗ್ಸ್ ಗೊತ್ತಾಗಲ್ಲ ಅಲ್ವಾ, ಎಷ್ಟು ನಿಮಿಷ ಬೇಯಿಸ್ಕೋಬೇಕು ಅಂತ. ಹಾಗಾಗಿ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ಕೊಂಡ್ರೆ ಸಾಕು. ಇಲ್ಲ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳೋದಾದರೆ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ನೋಡಿ ಒಂದು ವಿಷಲ್ ಆಗಿದೆ, ನೋಡ್ಬೋದು ಸಖತ್ತಾಗಿ ಇವಾಗ ಗಿಣ್ಣು ರೆಡಿಯಾಗಿದೆ. ಕುಕ್ಕರ್ ವಿಷಲ್ ಆದಮೇಲೆ ಕಂಪ್ಲೀಟಾಗಿ ಕೂಲ್ ಆಗೋ ತನಕ ಬಿಡಬೇಕು. ಬಿಸಿ ಇದ್ದಂಕ್ಲೇನೆ ವಿಷಲ್ನ ಆರಿಸಿ ಎತ್ತೋದಕ್ಕೆ ಹೋಗಬಾರ್ದು. ಕಂಪ್ಲೀಟಾಗಿ ಕೂಲ್ ಆದಮೇಲೆ ನೋಡಿ ಸಖತ್ತಾಗಿ ಇವಾಗ ಗಿಣ್ಣು ರೆಡಿಯಾಗಿದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇವಾಗ ಮಾರ್ಕೆಟಲ್ಲಿ ಅನೇಕ ಗಿಣ್ಣ ಮಾಡುವಂಥ ಪೌಡರ್ ಸಿಗುತ್ತೆ, ಆದರೆ ಈ ಹಸುವಿನ ಹಾಲಿಂದ ಮಾಡಿರೋವಂಥ ಗಿಣ್ಣು ತುಂಬಾನೇ ರುಚಿಯಾಗಿರುತ್ತೆ. ಈ ಗಿಣ್ಣಿನ ಹಾಲು ಸಿಗದೇ ಇರೋರು ಆರಾಮಾಗಿ ಪೌಡರ್ನ ತಗೊಂಬಂದು ಗಿಣ್ಣನ ರೆಡಿ ಮಾಡ್ಕೋಬೋದು. ನೋಡಿ ಎಷ್ಟು ಸಖತ್ತಾಗಿ ಇವಾಗ ಗಿಣ್ಣು ರೆಡಿಯಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಹಲ್ವಾ ಥರ ಬಂದಿದೆ ನೋಡ್ಬೋದು, ಸ್ಟ್ರೆಚರ್ ತುಂಬಾನೇ ಚೆನ್ನಾಗಿ ಬಂದಿದೆ. ಇವಾಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಇವಾಗ ಸೂಪರಾಗಿ ರುಚಿಯಾದ ಗಿಣ್ಣು ರೆಡಿಯಾಗಿದೆ. ಗಿಣ್ಣಿನ ಪೌಡರನ್ನು ಯೂಸ್ ಮಾಡಿಕೊಂಡು ಮಾಡೋ ಅಂಥ ಗಿಣ್ಣಾಗಿರಲಿ ಅಥವಾ ಹಸುವಿನ ಹಾಲಿನಲ್ಲಿ ಮಾಡುವಂತಹ ಗಿಣ್ಣೆ ಆಗಿರಲಿ, ಕುಕ್ಕರಲ್ಲಿ ಒಂದು ವಿಷಲ್ ಒಡಿಸಿದ್ರೆ ಸಾಕು, ಪರ್ಫೆಕ್ಟಾಗಿ ಗಿಣ್ಣು ರೆಡಿಯಾಗುತ್ತೆ. ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching friends. See you the next video.